ನಮಸ್ತೆ ವೀಕ್ಷಕರೇ, Taste of Karnataka ಕ್ಕೆ ಸ್ವಾಗತ. ನಾನಿವತ್ತು ಅನ್ನದಲ್ಲಿ ಏನು ಮಾಡೋದು, ರಾತ್ರಿ ಅನ್ನ ಮಿಕ್ಬಿಟ್ಟಿದೆ ಈಗ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ತಾಲಿಪಟ್ಟು ಮಾಡೋಣ ಅಂತ ಒಂದು ಯೋಚನೆ ಬಂತು. ದಿನ ಅದೇ ಮೊಸರನ್ನ ಚಿತ್ರಾನ್ನ ಮಾಡಿ ನಿಮಗೆಲ್ಲ ಬೇಜಾರಾಗಿದ್ದರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಹಾಗೆಯೇ ನೌಕೋಲನ್ನು ಕೂಡ ತುರ್ಕೋತಾ ಇದ್ದೀನಿ. ಆಮೇಲೆ ಅದ್ರ ಜೊತೆಗೆ ಮೂಲಂಗಿ, ಕ್ಯಾಬೇಜು ಎಲ್ಲನೂ ತುರಿದಿಟ್ಕೋತೀನಿ. ಏನಪ್ಪ ಮೂಲಂಗಿ ಅಂತಂದ್ಲು, ಮೂಲಂಗಿ ಎಲ್ಲೂ ಕಾಣಿಸ್ಲೇ ಇಲ್ಲ ಅಂದರೆ ಆ ಟೈಮಲ್ಲಿ ಮೂಲಂಗಿ ತುರಿಯೋ ಟೈಮಲ್ಲಿ ನನಗೊಂದು ಫೋನ್ ಕಾಲ್ ಬಂತು, ಮಾತಾಡ್ತಾ ಇದ್ದೆ. ಆ ವಿಡಿಯೋ ಸ್ಕಿಪ್ ಆಯಿತು. ಈಗ ಬನ್ನಿ, ಮಿಕ್ಸಿಗೆ ನಾನು ಅನ್ನವನ್ನು ಹಾಕೋತಾ ಇದ್ದೀನಿ. ಉಳಿದಿರೋ ಅನ್ನನ ಅದಕ್ಕೆ ಚೆನ್ನಾಗಿ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಂಬರೋಣ. ಆದರೆ ಅದಕ್ಕೆ ನೀರು ಹಾಕ್ಬಾರ್ದು. ನಿಮಗೆ ನೀರು ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರೋಣ, ಆಯಿತಾ? ಇವಾಗ ನೋಡಿ, ನಾನು ರುಬ್ಬಿಟ್ಕೊಂಡಿರುವಂಥ ಅನ್ನವನ್ನು ಒಂದು ಬೇಸನ್ಗೆ ಹಾಕ್ಕೋತಾ ಇದ್ದೀನಿ. ಎಲ್ಲವನ್ನು ಕ್ಲೀನಾಗಿ ಹಾಕ್ಕೊಂಡು ಅದಕ್ಕೆ ಇವಾಗ ನಾನು ಏನು ತುರಿದಿಟ್ಕೊಂಡಿರುವಂತಹ ತರಕಾರಿ ಇದೆಯಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಕ್ಯಾರೆಟು, ಎಲೆಕೋಸು, ನೌಕೋಲು, ಮೂಲಂಗಿ ಹಾಗೂ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟು ಎಲ್ಲ ತರಕಾರಿನೂ ಕೂಡ ಏನಿರುತ್ತೆ ಎಲ್ಲವನ್ನು ಇದಕ್ಕೆ ತುರಿದಾಕೋತೀನಿ. ಸೋರೆಕಾಯಿ ಇದ್ದರೆ, ಸೌತೆಕಾಯಿ ಇದ್ದರೆ ಎಲ್ಲನೂ ನಾನು ಹಣ ಹಾಕ್ತೀನಿ ತುರಿದ್ಬಿಟ್ಟು. ಯಾಕೆಂದರೆ ಮಕ್ಕಳು ಇದರಲ್ಲೇ ತಿನ್ನೋದು, ಬೇರೆ ನಾನು ಬೇಯಿಸ್ಕೊಡ್ತೀನಿ, ಪಲ್ಯ ಮಾಡಿಕೊಡ್ತೀನಿ ಅಂದರೆ ನನ್ನ ಮಗಳು ಏನೂ ತಿನ್ನಲ್ಲ. ಹಾಗಾಗಿ ಈ ತಾಲಿಪಟ್ಟಿಗೆನ ನಾನು ಎಲ್ಲನೂ ಹಾಕ್ತೀನಿ. ಈಗ ಅದ್ರ ಜೊತೆಗೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟಿನ ವಿಡಿಯೋ ಮಿಸ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ಅರೆ ಇಕ್ಕೇನಿಕ್ಕಿ ಅಕ್ಕಿ ಹಿಟ್ಟು ಹಾಕ್ತೀನಿ ಅಂದು ಒಮ್ಮೆಲೆ ಅರಿಶಿನ ಪುಡಿ ಹಾಕಿದ್ಲಲ್ಲ ಅಂತ ಅಂದ್ಕೋಬೇಡಿರಿ. ನಾನು ಅಕ್ಕಿ ಹಿಟ್ಟಿನ ವಿಡಿಯೋ ಮಿಸ್ ಆಗಿದೆ, ನೀವು ಅಕ್ಕಿ ಹಿಟ್ಟನ್ನು ನೀವು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇವಾಗ ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆದರೆ ನೀರು ಮಾತ್ರ ಹಾಕಬೇಡಿ, ಯಾಕೆಂದರೆ ನಾನಿಲ್ಲಿ ಮೂಲಂಗಿಗೆ ನೀರು ಬಿಟ್ಕೊಂಡಿರುತ್ತೆ ಆಲ್ರೆಡಿ ಹಿಟ್ಟು ಹಾಕಿರೋದ್ರಿಂದ, ಉಪ್ಪು ನಾವೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾ ಯಾವ ನೀರನ್ನು ಕೂಡ ನಾನು ಹಾಕೋದಿಲ್ಲ. ಅದೇ ನೀರು ಬಿಟ್ಕೊಂಡು ಅದು ಹಿಟ್ಟಿಗೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿನ್ನೋದಂದರೆ ಈ ತಾಲಿಪಟ್ಟನ್ನು. ಇಲ್ಲಿ ಬೆಂಗಳೂರಲ್ಲಿ ಜನ ತಾಲಿಪಟ್ಟು ಅಂತ ಅನ್ನಲ್ಲ, ಮಸಾಲ ರೊಟ್ಟಿ ಅಂತ ಕೂಡ ಹೇಳ್ತಾರೆ. ನೋಡಿ ಇವಾಗ ಈ ರೀತಿ ಸಣ್ಣ ಸಣ್ಣ ಉಂಡೆನ ನಾನು ಮಾಡ್ಕೋತೀನಿ. ಮಾಡಿಕೊಂಡು ಎಷ್ಟು ನೀಟಾಗಿದೆ, ನೀರೇ ಹಾಕಿಲ್ಲ ನಾನು, ಕರೆಕ್ಟಾಗಿ ಹದಕ್ಕೆ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡಿದ್ದೀನಿ. ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಹಂಚನ್ನು ಇಡೋಣ.
ಇವಾಗ ಸ್ಟವ್ ಮೇಲೆ ತವಾ ಇಟ್ಟಿದ್ದೀನಿ. ಇವಾಗ ಅದು ತವಾ ಕಾಯ್ತಾ ಇದ್ದಾಗೇ ಈ ಕಡೆಗೆ ತಾಲಿಪಟ್ಟನ್ನ ತಟ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ತಟ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಈ ತಾಲಿಪಟ್ಟನ್ನ ತಟ್ಕೋಬೋದು. ಯಾಕೆಂದರೆ ನಾವು ಎಲ್ಲ ತರಕಾರಿನ ತುರಿದಿರೋದ್ರಿಂದ ತೆಳ್ಳಗೆ ತಟ್ಟಿದ್ರೂ ಕೂಡ ಬರುತ್ತೆ. ಇವಾಗ ತವಾ ಮೇಲೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಮಧ್ಯ ಹೋಲ್ ಮಾಡಿರೋದು ಎಲ್ಲ ಕಡೆ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ನಾವು ಮಧ್ಯ ಹೋಲ್ ಮಾಡ್ತೀನಿ ತಾಲಿಪಟ್ಟಿಗೆ. ಇವಾಗ ಸುತ್ತಲೂ ಎಣ್ಣೆ ಹಾಕ್ಕೊಂಡು ಮೇಲ್ಗಡೆ ಮುಚ್ಚಳ ಮುಚ್ಚಿ ಬೇಯಕ್ಕಿಡೋಣ. ಆ ಕಡೆ ಬೇಯ್ತಿದ್ದಾಗೆ ಈ ಕಡೆ ಇನ್ನೊಂದು ತಾಲಿಪಟ್ಟನ್ನು ಕೂಡ ನಾವು ತಟ್ಕೊಳ್ಳೋಣ. ಇವಾಗ ನೋಡಿ ಬೆಂದಿದೆ ಒಂದು ಸೈಡು. ಈಗ ಇನ್ನೊಂದು ಸೈಡನ್ನು ಕೂಡ ಬೇಯಿಸ್ಕೊಳ್ಳೋಣ. ಕ್ಲೀನಾಗಿ ಎರಡು ಕಡೆನೂ ಚೆನ್ನಾಗಿ ಯಾವ ಕಡೆ ಬೆಂದಿಲ್ವೋ ಆ ಕಡೆಗೆಲ್ಲ ಈ ರೀತಿ ಒತ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಬೆಂದಿದೆ. ಇವಾಗ ತಟ್ಟೆಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಕೊಬ್ಬರಿ ಚಟ್ನಿಯನ್ನು ಕೂಡ ನಾನು ಮಾಡಿದ್ದೀನಿ. ಇವಾಗ ಇನ್ನೊಂದು ತಾಲಿಪಟ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಎಲ್ಲರೂ ಆಫೀಸ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು ಇಬ್ಬರು ರೆಡಿಯಾಗಿ ನಿಂತುಬಿಟ್ಟಿದ್ದಾರೆ. ಅದಕ್ಕೆ ಬೇಗ ಬೇಗ ಹಾಕಿ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಯಿ ಚಟ್ನಿ ಹಾಗೂ ತಾಲಿಪಟ್ಟು ತುಂಬ ಚೆನ್ನಾಗಾಗಿದೆ. ತುಂಬ ಸಾಫ್ಟಾಗೂ ಬರುತ್ತೆ, ತೀರಾ ಒರಟಾಗೇನಿರಲ್ಲ, ಅನ್ನ ರುಬ್ಬ ಹಾಕಿರ್ತೀವಲ್ಲ ಅದಕ್ಕೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತಾಲಿಪಟ್ಟು. ಎಲ್ಲ ತರಕಾರಿ ಹಾಕಿದ್ದೀವಿ, ಸೊಪ್ಪನ್ನು ಹಾಕಿದ್ದೀವಿ, ಹಾಗೆ ಅಕ್ಕಿ ಹಿಟ್ಟು ಹಾಕಿ ಮಾಡಿರೋದ್ರಿಂದ ತುಂಬ ರುಚಿಕರವಾಗಿರುವಂತಹ ತಾಲಿಪಟ್ಟು ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. Thank you for watching.